ಒಮ್ಮೆ ಒಂದು ಹಳ್ಳಿಯಲ್ಲಿ ದೊಡ್ಡ ಕುಂಬಳಕಾಯಿ ಬೆಳೆದಿತ್ತು. ಅದು ಬೆಳೆದಂತೆ ದೊಡ್ಡದಾಗಿ ಹಸಿರಾಗಿ ಹೊಳೆಯುತ್ತಿತ್ತು. ಗಾಳಿಯಲ್ಲಿ ಅದು ಅಲ್ಲೋಲ ಕಲ್ಲೋಲವಾಗಿ ತೂಗುತ್ತಿತ್ತು. ಆಗ ಅದು ತುಣುಕ್ ತುಣುಕ್ ಎಂದು ಶಬ್ದ ಮಾಡುತ್ತಿತ್ತು. ಒಂದು ದಿನ ಅರಣ್ಯದಲ್ಲಿ ಅಳಿಲೊಂದು ಪಕ್ಕದಿಂದ ಹಾದು ಹೋಗುತ್ತಿತ್ತು. ಆಗ ತುಣುಕ್ ತುಣುಕ್ ಎಂಬ ಶಬ್ದ ಕೇಳಿ ಅದು ತುಂಬ ಕುತೂಹಲದಿಂದ ಕುಂಬಳಕಾಯಿಯ ಕಡೆ ನೋಡಿತು. ಅಳಿಲಿಗೆ ಹೆದರಿಕೆಯಾಯಿತು. ಅದು ಯೋಚಿಸಿತು.
ಓ, ಇದು ದೊಡ್ಡ ಶಬ್ದ ಮಾಡುತ್ತಿದೆ. ಇದು ಯಾವುದೋ ರಾಕ್ಷಸ ಇರಬೇಕು.
ಹೆದರಿ ದಿಕ್ಕು ತೋಚದೆ ಅಲ್ಲಿಂದ ಅಳಿಲು ಓಡಿತು. ಅದನ್ನು ನೋಡಿದ ಹಾದಿಯಲ್ಲಿ ಹುಲಿ, ಕರಡಿ ಹಾಗೂ ಸಿಂಹ ಕೂಡ ಅಳಿಲಿನ ಮಾತು ಕೇಳಿ ಹೆದರಿ ಓಡತೊಡಗಿದವು. ಈಗ ಅರಣ್ಯದ ಜ್ಞಾನಿ ಆಮೆ ಅವರನ್ನು ನೋಡಿ
ನೀವು ಎಲ್ಲಿ ಓಡುತ್ತಿದ್ದೀರಿ?
ಎಂದು ಕೇಳಿತು. ಅಳಿಲು ನಡುಗುತ್ತಾ ಹೇಳಿತು.
ಅಲ್ಲಿ ದೊಡ್ಡ ರಾಕ್ಷಸ ಇದೆ. ಅದು ತುಣುಕ್ ತುಣುಕ್ ಎಂದು ಶಬ್ದ ಮಾಡುತ್ತಿದೆ.
ಆಮೆಗೆ ನಗು ಬಂತು. ಅದು ಹೇಳಿತು.
ನಾನು ನೋಡುತ್ತೇನೆ, ಏನದು ರಾಕ್ಷಸ?
ಎಲ್ಲರೂ ಆಮೆಯ ಜೊತೆ ಹೋದರು. ಅಲ್ಲಿಗೆ ಹೋಗಿ ನೋಡಿದಾಗ ಅದು ಕೇವಲ ಒಂದು ಕುಂಬಳಕಾಯಿ. ಆಮೆ ಬುದ್ಧಿವಂತಿಕೆಯಿಂದ ಕುಂಬಳಕಾಯಿಯನ್ನು ತೆಗೆಯಿತು ಮತ್ತು ಪ್ರಾಣಿಗಳಿಗೆ ತೋರಿಸಿತು. ಪ್ರಾಣಿಗಳು ತಮಗೆ ತಾವೇ ನಕ್ಕುಕೊಂಡವು. ಇದು ಅವರಿಗೆ ಪಾಠವಾಯಿತು.